Hi hello friends, welcome back to my channel. Nandagokula ಧಾರಾವಾಹಿಯ ಮಂಗಳವಾರದ ಪೂರ್ತಿ ಸಂಚಿಕೆನ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆನ ಶುರು ಮಾಡೋಣ. ಸಂಚಿಕೆಯ ಶುರುವಲ್ಲಿ ಕೇಶವ ಅವರು ಬಂದ್ಬಿಟ್ಟು, ಅಪ್ಪ ಆ ಚೀಟಿಯವರು ಮೋಸ ಮಾಡಿಬಿಟ್ರು ಅಂತ ಹೇಳ್ತಾರೆ. ಆ ಮಾತನ್ನು ಕೇಳಿ ನಂದ ಅವರು ಕುಸ್ತು ಬಿಡ್ತಾರೆ. ಆಗ ಕೇಶವ ಅವರು ಇಟ್ಕೊಂಡು, ಅಪ್ಪ ನೀವೇನು ಟೆನ್ಷನ್ ತೊಗೊಳ್ಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲ ಕಣೋ, ಅವ್ರು ನಮಗೆ ಗೊತ್ತಿರೋ ಜನ, ಅವರು ಹೇಗೆ ಮೋಸ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ನಂದವ್ರು ಕೇಳ್ತಾರೆ. ಆಗ ಕೇಶವ ಅವರು, ಅಪ್ಪ ಅದೇನೋ ಗೊತ್ತಿಲ್ಲ, ಆದರೆ ನಿನ್ನೆ ರಾತ್ರಿನೇ ಅವರು ಆಫೀಸ್ಗೆ ಬೀಗ ಹಾಕ್ಕೊಂಡು ಓಡಿ ಹೋಗ್ಬಿಟ್ಟಿದ್ದಾರೆ. ಎಲ್ಲರೂ ದುಡ್ಡು ಕಟ್ಟಿದಂಥ ಜನಗಳೆಲ್ಲ ಆ ಆಫೀಸ್ ಮುಂದೆನೇ ಕೂತಿದ್ದಾರೆ, ಪೊಲೀಸ್ನವರು ಈ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರಂತೆ ಅಂತ ಹೇಳ್ಬಿಟ್ಟು ಕೇಶವ ಹೇಳ್ತಾನೆ. ಗಿರ್ಜಾ ಮತ್ತು ಮೀನವ್ರಿಗೂ ಕೂಡ ತುಂಬ ಟೆನ್ಷನ್ ಆಗುತ್ತೆ. ಆಗ ಕೇಶವ, ಹೌದಪ್ಪ ನೀವು ಅವರಿಗೆ ಕಟ್ಟಿರೋ ದುಡ್ಡೆಲ್ಲ ಮೋಸ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಹೇಳಿದಾಗ ನಂದವರು ತುಂಬ ಬೇಜಾರು ಮಾಡ್ಕೊಳ್ತಾರೆ. ಎಂಥ ಕೆಲಸ ಆಗೋಯ್ತು ಕೇಶವ, ಅಲ್ಲ ನಾನು ಮಾಧವನ ಮದುವೆನ ದಾಮ್ ಧೂಮ್ ಅಂತ ಮಾಡಿ ಮುಗಿಸ್ತೀನಿ ಅಂತ ತುಂಬ ಆಸೆ ಕನಸುಗಳನ್ನು ಇಟ್ಕೊಂಡಿದ್ದೆ. ನಾನು ಈ ದುಡ್ಡನ್ನು ನಂಬ್ಕೊಂಡೆ ನಾನು ಈ ರೀತಿ ಮದುವೆ ಮಾಡ್ತೀನಿ ಅಂತ ಕನಸು ಕಟ್ಟಿದ್ದೆ, ಆದರೆ ಈಗ ನೋಡಿದ್ರೆ ಈ ರೀತಿ ಆಯ್ತಲ್ಲ ಅಂತ ಹೇಳ್ಬಿಟ್ಟು ನಂದವರು ಗೋಳಾಡ್ತಾ ಇರ್ತಾರೆ. ಆಗ ಡೆಕೋರೇಷನ್ಗೆ ಒಪ್ಕೊಂಡಿದ್ದಂಥ ಸೋಮಶೇಖರ್ ಅವರು ಚಪ್ಪಾಳೆ ಹೊಡಿತಾರೆ. ಆಗ ಸೂಪರ್ ಸೂಪರ್ ನೀವು ಅಂತ ಹೇಳ್ಬಿಟ್ಟು ಜೋರಾಗಿ ಕೂಕ್ಕೊಳ್ತಾರೆ. ಆಗ ಎಲ್ಲರೂ ಸಹ ಅಲ್ಲಿಗೆ ಬರ್ತಾರೆ. ಅಲ್ಲ ಅಪ್ಪ ನೋಡಿದ್ರೆ ನಿಮಗೆ ಫುಲ್ ಪೇಮೆಂಟ್ ಸೆಟ್ಲ್ ಮಾಡ್ತೀನಿ ಅಂತ ನಮಗೆ ಪಂಗ್ನಾಮ ಹಾಕೋದಕ್ಕೆ ಮುಂದಾಗ್ತಾನೆ, ಆದರೆ ಮಗ ನಿಮಗೆ ಆಲೆ ಯಾರೋ ಪಂಗ್ನಾಮ ಹಾಕೇ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾನೆ. ವಾವ್, ಇಂಥ ಫ್ಯಾಮಿಲಿ ಹುಡ್ಕೊಂಡು ಹೋದ್ರೂ ಸಿಗೋದಿಲ್ಲ, ಅಪ್ಪಗಿನ ಮಗ ಮಗನಿಗಿನ್ನ ಅಪ್ಪ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಬೈತಾನೆ. ಆಗ ಕೇಶವ ಅವ್ರಿಗೆ ತುಂಬ ಕೋಪ ಬರುತ್ತೆ. ಹೇಯ್ ಹೋಗಿ ದೊಡ್ಡಬಳ್ಳಾಪುರದಲ್ಲಿ ಎಲ್ಲಿ ಬೇಕಾದರೂ ಕೇಳು, ನಂದನ ಮಾತು ಅಂದರೆ ಏನು ಅಂತ ಎಲ್ಲರೂ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿನ ಕೋಪ ಮಾಡಿಕೊಂಡು ಹೊಡೆಯೋದಕ್ಕೆ ಮುಂದಾಗ್ತಾರೆ. ಆಗ ನಂದ ಅವರು, ಕೇಶವ ಅವನನ್ನು ಬಿಟ್ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಆ ಸೋಮಶೇಖರ್, ಅಲ್ಲ ಏನ್ರಿ ಎಲ್ಲ ಸೇರ್ಕೊಂಡು ನನ್ನನ್ನು ಹೊಡೆಯೋದಕ್ಕೆ ಬಂದಿದ್ದೀರಾ, ದುಡ್ಡು ಕೊಡೋ ಯೋಗ್ಯತೆಯೇ ಇಲ್ಲ, ನನ್ನನ್ನು ಹೊಡೆಯೋದಕ್ಕೆ ಬಂದಿದ್ದೀರಾ, ಅಲ್ಲ ನಾನು ಏನು ಅಂತ ಎಲ್ರಿಗೂ ತೋರಿಸ್ತೀನಿ, ಏಯ್ ಕೇಳಿಸ್ಕೊಡ್ರಿ, ಇಲ್ಲಿ ಅಡುಗೆ ಭಟ್ರು ಚೌಟ್ರಿ ಕೆಲಸ ಎಲ್ಲ ಏನೇನು ಕೆಲಸ ಮಾಡ್ತಾಯಿದ್ದೀರೋ ಎಲ್ಲರೂ ಸಹ ಇಲ್ಲಿಗೆ ಬನ್ನಿ ಅಂತ ಹೇಳ್ಬಿಟ್ಟು ಜೋರಾಗಿ ಕೂಗ್ಕೊಳ್ತಾರೆ. ಆಗ ಎಲ್ಲರೂ ಸಹ ಅಲ್ಲಿಗೆ ಬರ್ತಾರೆ. ನೋಡ್ರಿ ನೋಡ್ರಿ ಇಲ್ಲಿ ಇದು ಬೋಗಸ್ ಫ್ಯಾಮಿಲಿ, ಎಲ್ಲ ಬರೀ ಸುಳ್ಳು ಹೇಳ್ತಾರೆ. ನಾನೊಂದು ಸಲಹೆ ಕೊಡ್ತೀನಿ, ನೀವೇನೇನು ಕೆಲಸ ಮಾಡ್ತಾ ಇದ್ದೀರೋ ಅಲ್ಲಲ್ಲೇ ಬಿಟ್ಬಿಟ್ಟು ಇಲ್ಲಿಂದ ಹೊರಟ್ಬಿಡಿ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ಮಾಡೋ ಕೆಲಸಕ್ಕೆ ಇವರು 1 ರೂಪಾಯಿನೂ ಕೊಡೋದಿಲ್ಲ. ಅಲ್ಲ ನಾನು ಒಂದು ಮಾತನ್ನು ಕೇಳ್ತೀನಿ, ನೀವು ಎಷ್ಟು ದಿನದಿಂದ ಈ ರೀತಿ ಸುಳ್ಳು ಹೇಳ್ಕೊಂಡು ಬದುಕ್ತಾ ಇದ್ದೀರಾ? ಅಲ್ಲ ಫ್ಯಾಮಿಲಿನಲ್ಲಿ ಯಾರೋ ಒಬ್ಬರು ಆರ್ಟಿಸ್ಟ್ ಆಗಿರ್ತಾರೆ, ಆದರೆ ಇಡೀ ಫ್ಯಾಮಿಲಿನೇ ಇಲ್ಲಿ ಆರ್ಟಿಸ್ಟ್, ತುಂಬ ಒಳ್ಳೆ ಫ್ಯಾಮಿಲಿ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಹೇಳಿದಾಗ ಎಲ್ಲರೂ ಸಹ ತುಂಬ ಬೇಜಾರು ಮಾಡ್ಕೊಳ್ತಾರೆ. ಈ ರೀತಿ ಫ್ಯಾಮಿಲಿನ ನಾನು ಲೈಫಲ್ಲೇ ನೋಡಿಲ್ಲ. ನೋಡ್ರಿ ನಂದ, ಯೋಗ್ಯತೆ ಇದ್ದರೆ ಮಾತ್ರ ಕನ್ಸು ಕಾಣಬೇಕು, ಇಲ್ಲಾಂದರೆ ತೆಪ್ಪಗಿರಬೇಕು ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಬೈತಾ ಇರಬೇಕಾದ್ರೆ ಅಡುಗೆ ಮಾಡೋರು, ಏಯ್ ಸಾಕು ನಿಲ್ಲಿಸ್ರಿ, ಏನು ವಟವಟ ಅಂತೀರ, ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯಾ, ಅಲ್ಲ ಮನುಷ್ಯ ಅಂದಮೇಲೆ ಮನುಷ್ಯತ್ವ ಇರಬೇಕು, ಸುಮ್ಮನೆ ಕೂಗಾಡಿದ್ರೆ ಯಾರೂ ನಿನ್ನನ್ನು ದೊಡ್ಡ ಮನುಷ್ಯ ಅಂತ ಹೇಳೋದಿಲ್ಲ. ಅಷ್ಟಕ್ಕೂ ಏನಯ್ಯ ನಿನ್ನ ಗೋಳು? ನಂದಣ್ಣ ದುಡ್ಡು ಕೊಡಲಿಲ್ಲ ಅಂತ ತಾನೇ ನೀನು ಇಷ್ಟೆಲ್ಲ ರಂಪಟ ಮಾಡ್ತಾ ಇದೀಯಾ? ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ನಮ್ಗೆ ಯಾರಿಗೂ ದುಡ್ಡು ಮುಖ್ಯ ಅಲ್ಲ, ನಮಗೆ ನಮ್ಮ ನಂದಣ್ಣನ ಸ್ನೇಹನೇ ಮುಖ್ಯ ಅಂತ ಹೇಳ್ಬಿಟ್ಟು ಹೇಳಿದಾಗ ನಂದ ಅವ್ರಿಗೆ ತುಂಬಾ ಖುಷಿಯಾಗತ್ತೆ. ಆಗ ಆ ವ್ಯಕ್ತಿ, ಏನ್ರಿ ಹೇಳ್ತಾ ಇದ್ದೀರಾ? ನಿಮ್ಮಂಥವ್ರು ಇಂಥವ್ರಿಗೆ ದಯೆ ತೋರಿಸಿದ್ರೆ ಇವರು ನಿಮ್ಮನ್ನೇ ನುಂಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಆ ಅಡುಗೆ ಮಾಡೋರು, ಸಾಕು ಸುಮ್ಮನಿರಯ್ಯ, ನಾನು ಈ ನಮ್ಮ ನಂದಣ್ಣನ ಇವತ್ತಿಂದ ನೋಡ್ತಾ ಇಲ್ಲ, ತುಂಬ ವರ್ಷದಿಂದ ನೋಡ್ತಾ ಇದ್ದೀವಿ. ಅವರು ನಿಮಗೆ ಮೋಸ ಮಾಡ್ತಾರೆ ಅಂದ್ರೆ ನಾವು ನಂಬಿಡ್ತೀವ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅಲ್ಲ, ಹಾಗಾದರೆ ನೀವು ಇವ್ರಿಗೆ ಫ್ರೀಯಾಗಿ ಎಲ್ಲ ಕೆಲಸ ಮಾಡಿಕೊಡ್ತೀರಾ ಅಂತ ಹೇಳ್ಬಿಟ್ಟು ಆ ಡೆಕೋರೇಷನ್ ಅವರು ಕೇಳ್ತಾರೆ. ಆಗ ಅಡುಗೆ ಮಾಡೋರು, ಹೌದು, ನಾವು ನಮ್ಮ ನಂದಣ್ಣಗೋಸ್ಕರ ಫ್ರೀಯಾಗಿ ಅಡುಗೆ ಮಾಡ್ಕೊಡ್ತೀವಿ ಅಂತ ಅಡುಗೆಯವರು ಹೇಳ್ತಾರೆ. ಆಗ ಚೌಟ್ರಿ ಅವರು, ನೋಡಿ, ವಿಶ್ವಾಸ ಅನ್ನೋದು ದುಡ್ಡು ಕೊಟ್ಟರೆ ಸಿಗೋದಿಲ್ಲ, ದುಡ್ಡು ನಾವು ದುಡಿಯೋದು, ವಿಶ್ವಾಸನ ಜನಗಳಿಂದ ನಾವು ಗಳಿಸೋದು. ನಮ್ಮ ನಂದಣ್ಣ ಎಲ್ಲರ ಹತ್ರನೂ ತುಂಬ ಚೆನ್ನಾಗಿ ವಿಶ್ವಾಸನ ಗಳಿಸಿದ್ದಾರೆ. ಅವರು ನನ್ನ ತಂದೆ ಸಮಾನ, ನಾನು ಮಾಧವನಿಗೆ ಅಣ್ಣ ಥರ, ನನ್ನ ತಮ್ಮನಿಗೋಸ್ಕರ ನಾನು ಒಂದಿನ ನನ್ನ ಚೌಟ್ರಿನ ಬಿಟ್ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಫೋಟೋಗ್ರಾಫರ್, ನಾನಿವತ್ತು ಈ ಜೀವನನ ನಡೆಸ್ತಾ ಇದ್ದೀನಿ ಅಂದರೆ ಇದು ನಂದಣ್ಣ ನನಗೆ ಕೊಟ್ಟಿರೋ ಭಿಕ್ಷೆ. ನಾನು ಮುಂಚೆ ಏನೂ ಕೆಲಸ ಇಲ್ಲದೆ ಊರಲ್ಲಿ ಅಲಿತಾ ಇದ್ದೆ. ನನಗೆ ಒಂದಿನ ನಂದಣ್ಣ ಸಿಕ್ಕಿದ್ರು. ನನಗೆ ಫೋಟೋಗ್ರಾಫ್ ಅಂದರೆ ತುಂಬ ಇಷ್ಟ ಅಂತ ಅವರೇ ಅವ್ರ ಸ್ವಂತ ದುಡ್ಡಲ್ಲಿ ನನಗೊಂದು ಕ್ಯಾಮ್ರಾನ ಕೊಡಿಸಿದ್ರು. ನನಗೆ ಒಳ್ಳೆ ಬದುಕನ್ನು ಕಟ್ಟಿಕೊಟ್ಟಿದ್ದಾರೆ. ಇವತ್ತು ನನ್ನ ಸಂಸಾರ ನಡೀತಾ ಇದೆ ಅನ್ನೋದಕ್ಕೆ ಕಾರಣ ನಮ್ಮ ನಂದಣ್ಣನೇ. ನಾನು ಇವತ್ತು ಅವ್ರಿಗೆ ಅಳಿಲು ಸೇವೆ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ತೀನಿ. ಇವತ್ತಲ್ಲ, ಯಾವತ್ತೂ ಕೂಡ ನಾನು ಅವ್ರ ಹತ್ರ ದುಡ್ಡು ತಗೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಆ ಫೋಟೋಗ್ರಾಫರ್ ಹೇಳಿದಾಗ ನಂದ ಅವ್ರಿಗೆ ತುಂಬಾ ಖುಷಿಯಾಗತ್ತೆ. ಹಾಗೆ ನಂದ ಅವ್ರ ಫ್ಯಾಮಿಲಿಯವ್ರಿಗೂ ಸಹ ತುಂಬಾ ಖುಷಿಯಾಗತ್ತೆ. ಆ photographer, Nandanna hats off to you ಅಂತ ಹೇಳ್ಬಿಟ್ಟು ಹೇಳಿದಾಗ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗತ್ತೆ. ಆಗ ಆ ಡೆಕೋರೇಷನ್ ಅವರು, ನಿಮಗೇನೋ ದುಡ್ಡಿಲ್ಲದೆ ಈ ವೈನ್ ಕೆಲಸ ಮಾಡಿಕೊಡೋ ದರ್ದು ನಿಮಗಿರ್ಬೋದು, ಆದರೆ ನನಗಿಲ್ಲ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ಆಗ ಕೇಶವ ಅವರು, ಒಂದು ನಿಮಿಷ, ಈ ಜಗತ್ತಲ್ಲಿ ದುಡ್ಡಿಂದ ಕೊಂಡ್ಕೊಳ್ಳದೆ ಇರೋದು ತುಂಬ ಇವೆ. ಪ್ರೀತಿ, ವಿಶ್ವಾಸ, ಸ್ನೇಹ, ಸಂಬಂಧ, ಗೌರವ, ನಂಬಿಕೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮೇಲೆ ಕೈ ಮಾಡಿದ್ದಕ್ಕೆ ನನ್ನನ್ನು ಕ್ಷಮಿಸ್ಬಿಡಿ, ನೀವಿನ್ನೂ ಹೊರಟ್ಬಿಡಿ ಅಂತ ಕೇಶವ ಹೇಳಿದಾಗ ಆ ವ್ಯಕ್ತಿ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಕೇಶವ ಅವರು, ಅಪ್ಪ ಏನೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಬಂದ ಸಮಸ್ಯೆಗಳೆಲ್ಲ ದೂರ ಆಯಿತು ಅಲ್ವಾ ಅಂತ ಹೇಳ್ತಾ ಇರಬೇಕಾದ್ರೆ ಆ ಅಡುಗೆಯವರು, ಹೌದು ನಂದಣ್ಣ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ನಾವು ನಿಮ್ಮ ಜೊತೆ ಇದ್ದೀವಿ. ಅತಿಥಿಗಳು ಬರೋ ಟೈಮ್ ಆಯಿತು, ನೀವು ಈ ರೀತಿ ನಿಂತ್ಕೊಳ್ಳೋದು ಸರಿಯಲ್ಲ, ನೋಡ್ತಾ ಇರಿ, ನಾನು ಈ ಅಡುಗೆ ಮಾಡಿ ಹಾಕೋದನ್ನು ತಿಂದು ಬಂದ ಅತಿಥಿಗಳೆಲ್ಲ ನಾನು ಮಾಡೋ ಅಡುಗೆನ ತಿಂದು ನಿಮ್ಮನ್ನು ಹೊಗಳಬೇಕು, ಬರೀ ಬರೀ ಎಲ್ಲ ಕೆಲಸ ತುಂಬ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಆ ಅಡುಗೆಯವರು ಅಲ್ಲಿಂದ ಹೊರಟೋಗ್ತಾರೆ. ನಂದವ್ರಿಗೆ ತುಂಬ ಖುಷಿಯಾಗುತ್ತೆ. ಹಾಗೆ ಗಿರ್ಜಾ ಅವ್ರು ಸಹ ನಂದವ್ರನ್ನ ತಪ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಸಹ ಒಂದಾಗಿ ನಿಂತ್ಕೊಳ್ತಾರೆ. ಅದನ್ನು ನೋಡಿ ಪರಮೇಶ್ ಮತ್ತು ವೀಣಾ ಅವರು ತುಂಬಾ ಖುಷಿ ಪಡ್ತಾರೆ.
ಈ ಕಡೆ ಪ್ರಿಯಾ, ಪರಮೇಶ್ ಹಾಗೆ ವೀಣಾ ಅವರು ಮಾತಾಡ್ತಾ ಕೂತಿರ್ತಾರೆ. ಆಗ ಪರಮೇಶ್ ಅವರು, ನಮ್ಮ ಬೀಗರು ತುಂಬ ಒಳ್ಳೆಯವರು ಅಂತ ಅನ್ಸುತ್ತೆ ಕಣೆ ವೀಣಾ ಅಂತ ಹೇಳಿದಾಗ, ಹೌದು ರೀ, ತಡ ಆದರೂ ಒಳ್ಳೇದಾಗತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಈ ರೀತಿ ಹೇಳ್ತಾರೆ ಅಂತ ಕಾಣುತ್ತೆ. ನಾವು ತುಂಬ ಒಳ್ಳೆ ಬೀಗರನ್ನು ಸಂಪಾದನೆ ಮಾಡಿದ್ದೀವಿ, ನಾವು ಇಷ್ಟೆಲ್ಲ ಸುಳ್ಳು ಹೇಳಿದ್ದಕ್ಕೂ ಸಾರ್ಥಕ ಆಯಿತು, ಇಲ್ಲ ಅಂದಿದ್ರೆ ಅಂಥ ಒಳ್ಳೆ ಸಂಬಂಧ ನಮಗೆ ಸಿಗ್ತಾ ಇತ್ತಾ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳಿದಾಗ ಪರಮೇಶ್ ಅವರು, ಹೌದು ವೀಣಾ, ದುಡ್ಡನ್ನು ಯಾರು ಬೇಕಾದರೂ ಸಂಪಾದನೆ ಮಾಡ್ಬೋದು, ಆದರೆ ಜನ ಸಂಪಾದನೆ ಮಾಡೋದು ತುಂಬಾ ಕಷ್ಟ. ಆದರೆ ನಮ್ಮ ಬೀಗರು ತುಂಬ ಜನನ ಸಂಪಾದನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಪರಮೇಶ್ ಹೇಳಿದಾಗ, ಹ್ಞೂ ರೀ, ಇಂಥ ಜನಬಲ ಇದ್ದರೆ ಯಾವುದನ್ನು ಬೇಕಾದರೂ ಎದುರಿಸ್ಬೋದು ನಾವು. ನಮ್ಮ ಬೀಗರು ಬೇಕಾದರೆ ಎಲೆಕ್ಷನ್ನಿಗೆ ನಿಂತ್ಕೊಂಡು ಗೆಲ್ಬೋದು. ನಾನು ಒಂದು ಒಳ್ಳೆ ಟೈಮನ್ನು ನೋಡಿಕೊಂಡು ನಮ್ಮ ಬೀಗರಿಗೆ ಎಲೆಕ್ಷನ್ನಿಗೆ ನಿಂತ್ಕೊಳ್ಳಿ ಅಂತ ಹೇಳೋಣ ಅಂತ ಅಂದ್ಕೊಂಡಿದ್ದೆ, ನೀವೇನಂತೀರಾ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಕೇಳ್ತಾರೆ. ಪರಮೇಶ್ ಅವರು, ಹ್ಞೂ, ಈಗಾಗಲೇ ಅವ್ರ ಮನೇಲಿ ಒಬ್ಬರು ಲಾಯರ್ ಇದ್ದಾರೆ, ಇವರೇನಾದರೂ ರಾಜಕಾರಣಿ ಆಗಿದ್ದರೆ ಆದರೆ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋ ಅಗತ್ಯನೇ ಇಲ್ಲ. ನಮ್ಮ ಬೀಗ್ರ ಜೊತೆ ಯಾವತ್ತೂ ನಾವು ಒಳ್ಳೆ ಸ್ನೇಹನ ಮೇಂಟೈನ್ ಮಾಡಬೇಕು ವೀಣಾ ಅಂತ ಹೇಳ್ಬಿಟ್ಟು ಪರಮೇಶ್ ಹೇಳ್ತಾರೆ. ಆಗ ವೀಣಾ ಅವರು, ಅದಕ್ಕೆ ಅಂತ ನಾನಿಲ್ವೇನ್ರಿ, ನಾನೆಲ್ಲ ನೋಡ್ಕೊಳ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳಿದಾಗ, ನನಗಂತೂ ಈಗ ಮನಸ್ಸು ನಿರಾಳ ಆಯಿತು. ನಾವು ನೆಂಟರು ಅಂತ ಕರೆಸಿರೋ ಆ ಜನಗಳು ಸಹ ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಬೀಗರಿಗೆ ಡೌಟೇ ಬರಲಿಲ್ಲ, ಸಾಲ ಕೊಟ್ಟವನು ಸಹ ಒಂದು ವಾರ ಟೈಮ್ ಕೊಟ್ಟಿದ್ದಾನೆ. ಇನ್ನು ಬೀಗರು ಅಡುಗೆದು ಚೌಟ್ರಿದು ಎಲ್ಲ ನೋಡ್ಕೊಳ್ತಾರೆ, ಇನ್ನು ಟೆನ್ಷನ್ ಯಾಕೆ ಅಂತ ಪರಮೇಶ್ ಹೇಳಿದಾಗ ವೀಣಾ ಅವರು, ಮಗಳೇ ನೀನು ಇಂಥ ಮನೆಗೆ ಮದುವೆ ಆಗಿ ಹೋಗೋದಕ್ಕೆ ತುಂಬ ಪುಣ್ಯ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳಿದಾಗ ಪ್ರಿಯಾ ಅವರು ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ಆಗ ವೀಣಾ ಅವರು, ಏಯ್ ಯಾವಾಗಲೂ ಏನೇ ನೀನು ಈ ರೀತಿ ಮುಖ ಮಾಡ್ಕೊಂಡು ಕೂತಿರ್ತೀಯ, ಏನಾಯಿತು? ನಿಮ್ಮ ಮಾವನ ಅವ ನೋಡ್ದಿಯಲ್ಲ, ಖುಷಿ ಆಗ್ಲಿಲ್ವೇನೆ ನಿನಗೆ? ಅವರು ದುಡ್ಡು ಕೊಡದೆ ಹೋದರೂ ಅವ್ರಿಗೆ ಕೆಲಸ ಮಾಡೋದಕ್ಕೆ ತುಂಬ ಜನ ಇದ್ದಾರೆ, ಯಾರಿಗಿರುತ್ತೆ ಹೇಳು ಈ ಥರ ಯೋಗ? ಇಂಥ ಟೈಮಲ್ಲಿ ಖುಷಿಯಾಗಿರೋದು ಬಿಟ್ಟು ಹ್ಯಾಪ್ ಮೌರೆ ಹಾಕೊಂಡು ಕೂತಿದ್ಯಾ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳಿದಾಗ ಪರಮೇಶ್ ಅವರು, ಏಯ್ ಮದುಮಗಳು ಕಣೆ ಇವಳು, ಇವಳನ್ನ ಯಾಕೆ ಬೈತಾ ಇದೀಯಾ ಅಂತ ಹೇಳ್ಬಿಟ್ಟು ಪರಮೇಶ್ ಹೇಳ್ತಾರೆ. ಆಗ ವೀಣಾ ಅವರು, ಇವಳಿಗೆ ಯಾವುದ್ರಲ್ಲೂ ಸಮಾಧಾನ ಇಲ್ಲ, ಬೈದೆ ಇನ್ನೇನು ಮಾಡಲಿ ಹೇಳಿ ಅಂತ ಹೇಳ್ಬಿಟ್ಟು ವೀಣಾ ಅವರು ಕೋಪ ಮಾಡ್ಕೊಳ್ತಾರೆ. ಆಗ ಪರಮೇಶ್ ಅವರು, ನೀನು ಸ್ವಲ್ಪ ಸುಮ್ಮನೆ ಇರು, ಏನು ಅಂತ ನಾನು ವಿಚಾರಿಸ್ಕೊಳ್ತೀನಿ ಅಂತ ಹೇಳ್ಬಿಟ್ಟು, ಮಗಳೇ ಏನಾಯ್ತಮ್ಮ, ಯಾಕೆ ಈ ರೀತಿ ಕೂತ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ಪರಮೇಶ್ ಅವ್ರು ಕೇಳ್ತಾರೆ. ಆಗ ಪ್ರಿಯ ಅವರು, ಅಪ್ಪ ರಿಸೆಪ್ಷನ್ಗೆ ಟೈಮ್ ಆಯಿತು, ಅಲ್ಲ ಇನ್ನೂ ಡೆಕೋರೇಷನ್ನು ರೆಡಿಯಾಗಿಲ್ವಲ್ಲ, ಅದ್ರ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ದೆ ಅಪ್ಪ ಅಂತ ಹೇಳ್ಬಿಟ್ಟು ಪ್ರಿಯ ಅವ್ರು ಹೇಳಿದಾಗ ಪರಮೇಶ್ ಅವರು, ಹೌದು ಕಣೆ ವೀಣಾ, ಡೆಕೋರೇಷನ್ ಅವನು ದುಡ್ಡು ಕೊಡದೆ ನಾನು ಈ ಕೆಲಸನ ಮುಂದುವರ್ಸಲ್ಲ ಅಂತ ಹೋಗಿದ್ದಾನೆ, ಈಗ ಏನೇ ಮಾಡೋದು ವೀಣಾ ಅಂತ ಹೇಳ್ಬಿಟ್ಟು ಪರಮೇಶ್ ಹೇಳಿದಾಗ ವೀಣಾ ಅವರು, ಆ ಡೆಕೋರೇಷನ್ ಅವನು ಇಲ್ಲೇ ಇದ್ದಿದ್ರೆ ಏನಾದರೂ ಒಂದು ಸುಳ್ಳು ಹೇಳಿ ಡೆಕೋರೇಷನ್ ಮಾಡಿಸ್ಬೋದಾಯಿತು, ಆದರೆ ಅವನು ಒಂದು ನಿಮಿಷನೂ ಇಲ್ಲಿ ನಿಂತ್ಕೊಳ್ಳದೆ ಹೊರಟ್ಬಿಟ್ಟ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಪರಮೇಶ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ರೂಮಲ್ಲಿ ನಂದ ಅವರು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಗಿಜ್ಜ ಅವರು, ರೀ ಮಕ್ಕಳೆಲ್ಲ ನಿಮ್ಮ ಹತ್ರ ಏನೋ ಮಾತಾಡಬೇಕಂತೆ ಅಂತ ಹೇಳಿದಾಗ ಧನ್ಯ ಅವರು, ಅಪ್ಪ ಇಷ್ಟು ವರ್ಷ ನಮ್ಮ ಮನೆಗೆ ಬರ್ತಾ ಇದ್ದಂಥ ಗೆಸ್ಟ್ಗಳು, ನಮ್ಮ ಅಂಗಡಿಗೆ ಬರೋ ಗಿರಾಕಿಗಳೆಲ್ಲ ನಿಮ್ಮ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ನಮ್ಮ ಅಪ್ಪ ಎಷ್ಟು ಒಳ್ಳೆಯವರಲ್ಲ ಅಂತ ನನಗೆ ತುಂಬ ಖುಷಿ ಆಗ್ತಾ ಇತ್ತು.
ಆದರೆ ಇವತ್ತು ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ ಅಪ್ಪ, ನಿಮ್ಮನ್ನು ನನ್ನ ಅಪ್ಪ ಆಗಿ ಪಡೆದಿರೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಧನ್ಯ ಹೇಳ್ತಾರೆ. ಮೀನಾ ಅವರು, ಮಾವ ನಾವು ಮದುವೆ ಆಗೋದಕ್ಕಿಂತ ಮುಂಚೆ ಕೇಶವ ನನಗೆ ಸಿಕ್ತಾಗೆಲ್ಲ ನಿಮ್ಮ ಬಗ್ಗೆ ಎಷ್ಟು ಚೆನ್ನಾಗಿ ಹೊಗಳುತ್ತಾ ಇದ್ದ ಗೊತ್ತಾ ಮಾವ? ನಮ್ಮಪ್ಪ ಹಾಗೆ ನಮ್ಮಪ್ಪ ಹೀಗೆ ಅಂತ ಯಾವಾಗಲೂ ನಿಮ್ಮನ್ನು ಹೊಗಳುತ್ತಾ ಇದ್ದ. ನಾನು ಅವಾಗ ಅಂದ್ಕೊಳ್ತಾ ಇದ್ದೆ, ಏನಪ್ಪ ಇವನು ಯಾರು ಕಂಡಿಲ್ದೇ ಇರೋ ಅಪ್ಪನ ಇವನು ನೋಡ್ಬಿಟ್ಟಿದ್ದಾನ ಅಂತ ಹೇಳ್ಬಿಟ್ಟು ಅಂದ್ಕೊಳ್ತಾ ಇದ್ದೆ. ಮನೆಗೆ ಬಂದಮೇಲೆ ನೀವೇನು ಅಂತ ಗೊತ್ತಾಯಿತು. ಆದರೆ ಇವತ್ತು ಇಷ್ಟು ಜನ ನಿಮ್ಮನ್ನು ಎಷ್ಟು ಎತ್ತರದ ಸ್ಥಾನದಲ್ಲಿ ಇಟ್ಟಿದ್ದಾರೆ ಅಂತ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು ಮಾವ. ನಾನು ಮತ್ತೆ ಮತ್ತೆ ಹೇಳ್ಕೋಬೇಕು ಅಂತ ಅನ್ನಿಸ್ತಾ ಇದೆ ನಂದಕುಮಾರ್ ಸೊಸೆ ಅಂತ ಅಂತ ಹೇಳ್ಬಿಟ್ಟು ಮೀನವರು ತುಂಬ ಖುಷಿಯಿಂದ ಹೇಳ್ಕೊಳ್ತಾರೆ. ಅಮೂಲ್ಯ ಅವರು, ಮಾವ ನಾನು ಆ ಮನೇಲಿದ್ದಾಗ ನಮ್ಮ ಅಪ್ಪ ಚಿಕ್ಕಪ್ಪ ನಿಮ್ಮನ್ನು ಯಾವಾಗಲೂ ದ್ವೇಷಿಸ್ತಾ ಇದ್ರು. ನಾನು ಅದೇ ನೆರಳಲ್ಲಿ ಬೆಳೆದು ನಾನು ಕೂಡ ನಿಮ್ಮನ್ನು ದ್ವೇಷ ಮಾಡ್ತಾ ಇದ್ದೆ. ಆದರೆ ಅವತ್ತು ನೀವು ಆ ಪೋಲಿ ಹುಡುಗರಿಂದ ನನ್ನನ್ನು ರಕ್ಷಣೆ ಮಾಡಿದಾಗ ನಿಮ್ಮಲ್ಲಿರೋ ಮನುಷ್ಯತ್ವನ ನಾನು ನೋಡಿದೆ ಮಾವ. ಮೊನ್ನೆ ಅಣ್ಣ ಕೂಡ ನನ್ನನ್ನು ತಳ್ಳಿ ಹೊಡೆಯೋದಕ್ಕೆ ಬಂದಾಗ ನೀವು ನನ್ನನ್ನು ರಕ್ಷಿಸಿದ್ರಿ. ಅಪ್ಪ ಯಾವಾಗಲೂ ನಿಮ್ಮನ್ನು ರಾಕ್ಷಸ ರಾಕ್ಷಸ ಅಂತ ಹೇಳ್ತಾ ಇದ್ರು. ಆದರೆ ಅವತ್ತು ನಾನು ನಿಮ್ಮಲ್ಲಿ ರಕ್ಷಕನ ಕಂಡೆ ಮಾವ. ಆದರೆ ಇವತ್ತು ಇಷ್ಟೊಂದು ಜನ ನಿಮ್ಮ ಕಷ್ಟಕ್ಕೆ ಕೈ ಜೋಡಿಸಿ ನಿಲ್ಲಿದ್ದನ್ನು ನೋಡಿ ನಿಮ್ಮಲ್ಲಿ ದೇವತಾ ಸ್ವರೂಪನ ನೋಡಿದೆ ಮಾವ ಅಂತ ಹೇಳ್ಬಿಟ್ಟು ಅಮೂಲ್ಯ ಹೇಳಿದಾಗ ಸುಂದ್ರ ಅವರು, ನಿಮಗೆ ಈಗ ಅರ್ಥ ಆಯ್ತಾ ಅಮ್ಮು, ನಾನು ಆ ಮನೇನ ಬಿಟ್ಟು ಮಾವನ ಜೊತೆ ಯಾಕಿದ್ದೀನಿ ಅಂತ? ಇವರು ಅಜಾತ ಶತ್ರು. ಒಬ್ಬ ಶತ್ರುನ ಬದಲಾಯಿಸಿ ಅವನಲ್ಲೂ ಒಳ್ಳೆ ಗುಣನ ತುಂಬೋದು ಅನ್ನೋದನ್ನು ನಾನು ಮಾವನ್ ನೋಡಿ ಕಲಿತೆ. ಒಬ್ಬ ಮನುಷ್ಯ ತಾಯಿ ಋಣ, ಗುರು ಋಣ ಇವರು ತೀರ್ಸೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಆದರೆ ನಾನು ನಮ್ಮ ಮಾವನ ಋಣನ ತೀರ್ಸೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಅವರು ನನ್ನನ್ನು ಬಾಮೈದನ್ ಥರ ನೋಡ್ತಾ ಇಲ್ಲ, ಒಬ್ಬ ಮಗನ ಥರ ನೋಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸುಂದ್ರ ಅವರು ಅಳ್ತಾ ಇರ್ತಾರೆ. ರಕ್ಷಾ ಅವರು ನಂದವ್ರ ಹತ್ರ ಬಂದು, ಅಪ್ಪ ನಿಮ್ಮನ್ನು ನೋಡಿದ್ರೆ ನನಗೆ ಮಾತೇ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಂದವ್ರನ್ನ ತಪ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾರೆ. ಕೇಶವ ವಲ್ಲಭ ಅವರು ತುಂಬಾ ಖುಷಿ ಪಡ್ತಾರೆ. ನಂದ ಅವರು, ಏಯ್ ಯಾಕೆಲ್ಲ ಈ ರೀತಿ ಮಾತಾಡ್ತಾ ಇದ್ದೀರಾ? ನೀವು ನನ್ನ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸಕ್ಕೆ ನನಗೇನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದರೂ ಒಂದು ಕಡೆ ಎಲ್ಲೋ ಬೇಜಾರಿದೆ. ನೀವು ಅಂದ್ಕೊಂಡಿರೋ ರೀತಿಲಿ ನಾನು ನಿಮ್ಮನ್ನು ಸಾಕ್ತಾ ಇಲ್ಲ ಅಂತ ಬೇಜಾರಾಗ್ತಾ ಇದೆ ಅಂತ ಹೇಳ್ಬಿಟ್ಟು ನಂದವ್ರು ಹೇಳ್ತಾರೆ. ಕೇಶವ ಅವರು, ಅಪ್ಪ ಯಾಕಪ್ಪ ಈ ರೀತಿ ಕೂತ್ಕೊಂಡಿದ್ದೀರಾ? ಎಲ್ಲ ಸಮಸ್ಯೆಗಳು ಬಗೆಹರಿತಲ್ವಾ, ನೀವಿನ್ನೂ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೇಶವ ಕೇಳ್ತಾರೆ. ಆಗ ನಂದವರು, ಎಂಥ ಕೆಲಸ ಆಗೋಯ್ತು ಕೇಶವ, ಇವತ್ತು ಚೀಟಿ ದುಡ್ಡು ಬರುತ್ತೆ, ಮದುವೆ ಮಾಡಿ ಇನ್ನೂ ಸ್ವಲ್ಪ ದುಡ್ಡು ಮಿಗುತ್ತೆ ಅಂತ ಅಂದ್ಕೊಂಡಿದ್ದೆ, ಎಲ್ಲ ಈಗಾಗೋಯ್ತು ಅಂತ ಹೇಳ್ಬಿಟ್ಟು ನಂದವ್ರು ಬೇಜಾರು ಮಾಡ್ಕೊಳ್ತಾರೆ. ಆಗ ಮಾಧವ್ ಅವರು, ಅಪ್ಪ ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ನೀವು ಚೀಟಿ ಹಾಕಿದ್ದಂಥ ವ್ಯಕ್ತಿ ನಮ್ಮ ಬಾಸ್ಗೆ ಗೊತ್ತಂತೆ, ನಮ್ಮ ಬಾಸ್ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ ಅಪ್ಪ, ನಾವೊಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ, ಕಷ್ಟಪಟ್ಟು ದುಡ್ದಿದ್ದ ದುಡ್ಡಪ್ಪ ಅದು ಎಲ್ಲೂ ಹೋಗೋದಿಲ್ಲ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ ಅಂತ ಹೇಳ್ಬಿಟ್ಟು ಮಾಧವ ಅವ್ರು ಹೇಳಿದಾಗ, ನಂದವರು ಎಲ್ಲ ಸರಿ, ಆದರೆ ಈಗ ದುಡ್ಡು ಬೇಕೇ ಬೇಕಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಕೇಶವ ಅವರು, ಅಪ್ಪ ಎಲ್ಲರೂ ಕೂಡ ನಿಮ್ಮ ಪರನೇ ನಿಂತಿದ್ದಾರಲ್ಲ ಅಂತ ಹೇಳಿದಾಗ ಗಿರ್ಜಾ ಅವರು, ಹೌದು ರೀ, ನಮಗೆ ದುಡ್ಡು ಮುಖ್ಯ ಅಲ್ಲ, ಕೆಲಸ ಮುಖ್ಯ, ನಾವು ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರಲ್ವಾ, ನಿಮಗೆ ಇದಕ್ಕಿಂತ ಇನ್ನೇನು ಬೇಕ್ರಿ ಅಂತ ಹೇಳ್ಬಿಟ್ಟು ಗಿರ್ಜಾ ಅವರು ಹೇಳ್ತಾರೆ. ಮೀನಾ ಅವರು, ಮಾವ ನಿಮ್ಮ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಯಾರೂ ಕೆಲಸ ಮಾಡ್ಕೊಡಲ್ಲ ಅಂತ ಹೇಳ್ತಾ ಇದ್ರು, ಆದರೆ ಈಗ ಅವರು ನಾವೇ ಮುಂದೆ ನಿಂತು ಎಲ್ಲ ಕೆಲಸನೂ ನೋಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಎಲ್ಲರೂ ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾರೆ, ನೀವೇನು ಬೇಜಾರು ಮಾಡ್ಕೊಳ್ಬೇಡಿ ಮಾವ ಅಂತ ಹೇಳ್ಬಿಟ್ಟು ಮೀನಾ ಅವ್ರು ಹೇಳ್ತಾ ಇರಬೇಕಾದ್ರೆ ಧನ್ಯ ಅವರು ಬೇಜಾರು ಮಾಡ್ಕೊಳ್ಬೇಡಿ ಅಂತ ಹೇಳ್ಬಿಟ್ಟು ಬಾಯಲ್ಲಿ ಹೇಳೋದಕ್ಕೆ ಸಾಧ್ಯ, ಆದರೆ ಚೀಟಿ ದುಡ್ಡೇ ಹೋಯ್ತಲ್ಲ, ಈಗ ದುಡ್ಡಿಗೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಧನ್ಯ ಅವ್ರು ಕೇಳ್ತಾರೆ. ಆಗ ಚಿದಾನಂದ ಅವರು, ಮಾವ ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ಇದನ್ನು ನಾವು ಲೀಗಲ್ಲಾಗಿ ಪ್ರೊಸೀಜರ್ ಮಾಡೋಣ, ಈಗ ಮದುವೆ ಮುಗಿಲಿ ಆಮೇಲೆ ಎಲ್ಲ ನೋಡ್ಕೊಂಡ್ರಾಗತ್ತೆ ಅಂತ ಹೇಳ್ತಾರೆ. ಆಗ ಗಿರ್ಜಾರು, ಹೌದು ರೀ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ರಿಸೆಪ್ಷನ್ಗೆ ರೆಡಿ ಆಗೋಣ, ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಎಲ್ಲ ಜನಗಳು ಬರ್ತಾರೆ, ಹೀಗೆ ಇದ್ದರೆ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಗಿರ್ಜಾರು ಹೇಳ್ತಾರೆ. ನಂದ ಅವರು, ಅದು ಹೇಗೆ ಸಾಧ್ಯ ಗಿರ್ಜಾ, ಅಲ್ಲಿ ಅಲಂಕಾರನೇ ಮುಗ್ದಿಲ್ಲ, ದುಡ್ಡು ಕೊಡದೆ ನಾನು ಅಲಂಕಾರದ ಕೆಲಸ ಮಾಡೋಲ್ಲ ಅಂತ ಹೇಳ್ಬಿಟ್ಟು ಅವನು ಹೋಗಿದ್ದಾಯಿತು, ಈಗ ಏನು ಮಾಡೋದು ಅಂತ ಹೇಳ್ಬಿಟ್ಟು ನಂದವರು ಬೇಜಾರು ಮಾಡ್ಕೊಳ್ತಾರೆ. ಆಗ ಮೀನಾ ಅವರು ಬೇರೆ ರಕ್ಷಾ ಅವರು ಬೇರೆ ಡೆಕೋರೇಷನ್ ಅವ್ರನ್ನ ಕರ್ಸೋಣವಾ ಅಂತ ಕೇಳ್ತಾರೆ. ಆಗ ವಲ್ಲಭ ಅವರು ಬೇಡ, ಜಾಸ್ತಿ ಟೈಮ್ ಆಗುತ್ತೆ ಅಂತ ಹೇಳ್ತಾರೆ. ಆಗ ಅಮೂಲ್ಯ ಅವರು ನಾವೇ ಎಲ್ಲ ಸೇರಿಕೊಂಡು ಡೆಕೋರೇಷನ್ ಮಾಡಿದ್ರೆ ಹೇಗಿರುತ್ತೆ ಅಂತ ಹೇಳ್ತಾರೆ. ಧನ್ಯ ಅವರು, ಅಲ್ಲ ಅದಕ್ಕೆಲ್ಲ ಐಟಮ್ ಬೇಕು ತಾನೇ, ನೀನೇನು ಜಾದು ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ನಂದ ಅವರು, ಮಾಧವನ ಮದುವೆ ನಿರ್ವಿಘ್ನವಾಗಿ ನಡೆಯುತ್ತೆ ಅಂತ ಅಂದ್ಕೊಂಡೆ, ಆದರೆ ಈ ಚೀಟಿ ದುಡ್ಡನ್ನು ಕೈ ಕೊಟ್ಬಿಟ್ಟು ನನಗೆ ಕೈ ಕಾಲೇ ಆಡ್ತಾ ಇಲ್ಲ ಗಿರ್ಜಾ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಳ್ತಾರೆ. ನಾಳೆ ಮದುವೆ ಹೇಗೆ ನಡೆಯುತ್ತೋ ಅಂತ ನನಗೆ ತುಂಬ ಟೆನ್ಷನ್ ಆಗ್ತಾ ಇದೆ, ಅದಲ್ಲದೆ ಬೀಗರು ಮನೆಯವರು ನಮ್ಮನ್ನು ಏನಂತ ಅಂದ್ಕೊಳ್ಳೋದಿಲ್ಲ ಗಿರ್ಜಾ, ನನಗಂತೂ ತುಂಬ ಗಾಬರಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಂದವ್ರು ಹೇಳ್ತಾರೆ. ಮಾಧವ ಅವರು, ಅಪ್ಪ ಪ್ರಿಯಾ ಹತ್ರ ನಾನು ಮಾತಾಡ್ಲಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ನಂದವ್ರು ಏನು ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅಲ್ಲಿಗೆ ಹನುಮಂತಣ್ಣ ಅವ್ರು ಬಂದ್ಬಿಟ್ಟು, ಬನ್ನಿ ಬನ್ನಿ, ಎಲ್ಲ ಜನ ಬರೋ ಟೈಮ್ ಆಯಿತು, ನೀವಿನ್ನೂ ಇಲ್ಲಿ ಏನು ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ನಂದವರು, ಅಲ್ಲಣ್ಣ ಅಲಂಕಾರ ಅರ್ಧ ಬರ್ಧ ಆಗಿದೆ, ಈಗ ಬಂದು ನಾವಲ್ಲಿ ಹೇಗೆ ರಿಸೆಪ್ಷನ್ ಮಾಡೋದು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅಲ್ಲ ಅಲ್ಲಿ ಅಲಂಕಾರ ಮುಗಿತಾ ಬಂದಿದೆಯಲ್ಲ ಅಂತ ಹೇಳ್ಬಿಟ್ಟು ಹನುಮಂತಣ್ಣ ಹೇಳಿದಾಗ ಎಲ್ರಿಗೂ ಕೂಡ ತುಂಬ ಶಾಕ್ ಆಗತ್ತೆ. ಆಗ ಎಲ್ಲರೂ ಸಹ ಡೆಕೋರೇಷನ್ ನೋಡೋದಕ್ಕೆ ಅಂತ ತುಂಬ ಕುತೂಹಲದಿಂದ ಬರ್ತಾರೆ. ಆ ಕಡೆ ಲಾವಣ್ಯವ್ರು ಸಹ ಹೋಗಿ ಅಪ್ಪ ಅಮ್ಮ ಡೆಕೋರೇಷನ್ ಮುಗಿತಾ ಬಂತು ಅಂತ ಹೇಳಿದಾಗ ಅವ್ರಿಗೂ ಕೂಡ ತುಂಬ ಖುಷಿಯಾಗುತ್ತೆ. ಅವರು ಸಹ ಯಾರೆಲ್ಲ ಡೆಕೋರೇಷನ್ ಮಾಡಿಸ್ತಾ ಇರೋದು ಅಂತ ಹೇಳ್ಬಿಟ್ಟು ಬಂದು ನೋಡ್ತಾರೆ. ಆಗ ಅಲ್ಲಿ ಒಬ್ಳು ಹುಡುಗಿ ಆ ಕಡೆ ಅದನ್ನು ಹಿಡಿ, ಈ ಕಡೆ ಅದನ್ನು ಹಿಡಿ ಅಂತ ಹೇಳ್ತಾ ಇರಬೇಕಾದ್ರೆ ನಂದವರು, ಅಲ್ಲ ಗಿರ್ಜಾ, ಯಾರು ಈ ಹುಡುಗಿ, ಅವಳು ಯಾಕೆ ಡೆಕೋರೇಷನ್ ಮಾಡಿಸ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ವಲ್ಲಭ ಅವರು, ಅಲ್ಲ ಈ ಮದುವೆ ಮನೇಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟು ನಡೀತಾನೆ ಇದೆಯಲ್ಲ, ಅಲ್ಲ ಮದುವೆ ಮನೆಗೆ ಯಾರ್ಯಾರೋ ಬಂದು ಹೋಗೋದಕ್ಕೆ ಶುರು ಮಾಡಿದಾರಲ್ಲ, ಏನಿದು ಅಂತ ಹೇಳ್ಬಿಟ್ಟು ವಲ್ಲಭರು ಹೇಳ್ತಾ ಇರ್ಬೇಕಾದ್ರೆ ನಂದ ಅವರು, ಏನಮ್ಮ ಯಾರು ನೀನು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಹೊಸ ಸೀರಿಯಲ್ ಗೌರಿ ಕಲ್ಯಾಣ ಸೀರಿಯಲ್ನ ಹೀರೋಯಿನ್ ಗೌರಿ ಅವರು ತಿರುಗ್ತಾರೆ. ಅದನ್ನು ನೋಡಿ ಎಲ್ರಿಗೂ ಕೂಡ ತುಂಬ ಖುಷಿಯಾಗುತ್ತೆ. ಆಗ ನಂದ ಅವರು, ಗೌರಿ ನೀನಾ ಅಂತ ಹೇಳ್ಬಿಟ್ಟು ತುಂಬ ಖುಷಿಯಿಂದ ಗೌರಿ ಕಡೆ ಬರ್ತಾರೆ. ಆಗ ಗೌರಿ ಅವರು ನಂದ ಮತ್ತು ಗಿರ್ಜಾ ಅವ್ರ ಹತ್ರ ಆಶೀರ್ವಾದ ತಗೊಳ್ತಾರೆ. ಅದೇ ಸಮಯಕ್ಕೆ ಪರಮೇಶ್ ಫ್ಯಾಮಿಲಿಯವರು ಸಹ ಅಲ್ಲಿಗೆ ಬರ್ತಾರೆ. ಅಲ್ಲಮ್ಮ ಗೌರಿ, ನೀನು ಯಾಕಮ್ಮ ಇದನ್ನೆಲ್ಲ ಮಾಡಿಸೋದಕ್ಕೆ ಹೋದೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಗೌರಿ ತಂಗಿ ಚಿನ್ಮಯ್ ಅವರು, ಅಲ್ಲ ನೋಡಿಕೊಂಡ್ರೆ ನೀವು ಈ ಕೆಲಸ ಎಲ್ಲ ನಮಗೆ ಕೊಡಬೇಕಿತ್ತು, ಆದರೆ ನೀವು ಬೇರೆಯವರಿಗೆ ಕೊಟ್ಟಿದ್ದೀರಾ, ಇರಲಿ ಇರಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಗೌರಿಯವರು, ಅಂಕಲ್ ನೀವು ಅವಳ ಮಾತನ್ನು ಸೀರಿಯಸ್ ಆಗಿ ತೊಗೊಳ್ಬೇಡಿ ಅಂತ ಹೇಳ್ಬಿಟ್ಟು ಹೇಳಿದಾಗ ನಂದವರು, ಅದು ಅಪ್ಪ ಹೇಳಿದ್ರು ನೀವು ತುಂಬ ಬ್ಯುಸಿ ಅಂತ, ಅದಕ್ಕೆ ನಾನು ಬೇರೆಯವ್ರಿಗೆ ಕೊಟ್ಟೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನನಗೂ ಗೊತ್ತು ಅಂಕಲ್, ಅವಳು ಸುಮ್ಮನೆ ತಮಾಷೆ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾರೆ. ಆಗ ಅಲ್ಲಮ್ಮ ನೀನು ಯಾಕಮ್ಮ ಇಷ್ಟೊಂದು ರಿಸ್ಕ್ ತೊಗೊಂಡು ಈ ರೀತಿ ಎಲ್ಲ ಮಾಡೋದಕ್ಕೆ ಹೋದೆ ಅಂತ ಹೇಳ್ಬಿಟ್ಟು ನಂದವ್ರು ಕೇಳಿದಾಗ, ಅಲ್ಲ ಅಂಕಲ್, ಇವತ್ತು ನಾವು ನೆಮ್ಮದಿಯಾಗಿ ಒಂದು ತುತ್ತು ಅನ್ನ ತಿಂತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ನೀವು. ನಾವು ತುಂಬ ಕಷ್ಟಕಾಲದಲ್ಲಿದ್ದಾಗ ಎಲ್ಲದನ್ನು ಮರೆತು ನೀವು ನಮಗೆ ಸಹಾಯ ಮಾಡಿದ್ದೀರಾ. ಆ ಋಣನ ನಾವು ಇವತ್ತು ತೀರಿಸ್ಬೇಕು ಅಲ್ವಾ, ಅದಕ್ಕೋಸ್ಕರ ಅದಕ್ಕೆ ದೇವರು ಒಂದು ಅವಕಾಶ ಕೊಟ್ಟಿದ್ದಾನೆ, ಅದಕ್ಕೆ ನಾವು ಈ ರೀತಿ ಸಹಾಯ ಮಾಡ್ತಾ ಇದ್ದೀವಿ ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಂದವರು ಮತ್ತು ಗಿರ್ಜಾ ಅವರು ಅಳ್ತಾ ಇರ್ತಾರೆ. ಆಗ ಚಿನ್ಮಯಿ ಅವರು, ಅಲ್ಲ ಇದೇನಿದು ಮದುವೆ ಮನೇಲಿ ಯಾವಾಗ ನೋಡಿದ್ರು ಖುಷಿ ಖುಷಿ ಅಂತ ಓಡಾಡಬೇಕು, ಆದರೆ ನೀವು ನೋಡಿದ್ರೆ ಇಲ್ಲಿ ಅಳ್ತಾ ಇದ್ದೀರಲ್ಲ ಅಂತ ಹೇಳ್ತಾರೆ. ಆಗ ಗೌರಿಯವರು, ಇನ್ನು ಅರ್ಧ ಗಂಟೆಲಿ ಡೆಕೋರೇಷನ್ ರೆಡಿ ಆಗುತ್ತೆ, ಮಾಧವಣ್ಣ ನೀನು ಹೋಗಿ ಫಸ್ಟ್ ಮೇಕಪ್ ಮಾಡ್ಕೊ, ಸರಿ ಸರಿ ನೀವು ಹೋಗಿ ಎಲ್ಲ ರೆಡಿಯಾಗಿ ಅಂತ ಹೇಳ್ತಾರೆ. ಇನ್ನು ಸ್ವಲ್ಪ ಸಮಯ ಆದ ತಕ್ಷಣ ರಿಸೆಪ್ಷನ್ಗೆ ಎಲ್ಲ ರೆಡಿ ಆಗಿರುತ್ತೆ. ಎಲ್ಲರೂ ಸಹ ತುಂಬ ಖುಷಿಯಿಂದ ಮದುವೆಯಲ್ಲಿ ರಿಸೆಪ್ಷನಲ್ಲಿ ಓಡಾಡ್ತಾ ಇರೋದನ್ನು ನೋಡಿಕೊಂಡು ನಂದವರು ನಿಂತಿರ್ತಾರೆ. ಆಗ ಅಲ್ಲಿಗೆ ಹನುಮಂತಣ್ಣ ಅವ್ರು ಬಂದ್ಬಿಟ್ಟು ನಂದ ಅಂತ ಕೂಗ್ತಾರೆ. ನಂದ ಅವರು ಮಾತಾಡೋದಿಲ್ಲ. ಆಗ ಜೋರಾಗಿ ನಂದ ಅಂತ ಕೂಗಿ ಏನು ಯೋಚನೆ ಮಾಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಹನುಮಂತಣ್ಣ ಕೇಳ್ತಾರೆ. ಆಗ ನಂದ ಅವರು, ಅಲ್ಲಿ ನೋಡು ಹನುಮಂತಣ್ಣ, ಎಷ್ಟೊಂದು ಜನ ಇದ್ದಾರೆ ಅಲ್ವಾ, ಆ ಜನ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ, ನನಗೆ ಯಾಕೆ ಇಷ್ಟೊಂದು ಜನ ನೆಂಟರಿಷ್ಟರಿಲ್ಲ ಅಂತ ತುಂಬ ಬೇಜಾರಾಗತ್ತೆ ಅಂತ ಹೇಳ್ಬಿಟ್ಟು ನಂದವ್ರು ಹೇಳಿದಾಗ, ಇನ್ನೇನು ಸ್ವಲ್ಪ ದಿನ ಅಷ್ಟೇ, ಬೀಗರು ಸಂಬಂಧಿಕರೆಲ್ಲ ನಿನ್ನ ಸಂಬಂಧಿಕರು ಆಗ್ತಾರೆ ಅಲ್ವಾ, ನಿನ್ನ ಸಂಬಂಧ ಕೂಡ ತುಂಬ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು ಹನುಮಂತಣ್ಣ ಹೇಳಿದಾಗ ನಂದವ್ರಿಗೆ ತುಂಬಾ ಖುಷಿ ಆಗುತ್ತೆ. ನಂದ, ಅಲಂಕಾರ ಅಂತೂ ತುಂಬ ಚೆನ್ನಾಗಿದೆ, ನೀನು ಅಂದ್ಕೊಂಡಾಗೆ ಮಗನ ಮದುವೆ ಮಾಡ್ತಾ ಇದೀಯಾ, ಅವರಿಬ್ಬರು ಮದುವೆ ಅಂತೂ ಮಾಡೋದಕ್ಕೆ ಸಾಧ್ಯ ಇಲ್ಲ, ಆದರೆ ಮಾಧವನ ಮದುವೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾ ಇದೀಯಾ, ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಹನುಮಂತಣ್ಣ ಹೇಳಿದಾಗ ಅವ್ರ ಮಾತನ್ನು ಕೇಳಿ ನಂದವ್ರಿಗೆ ತುಂಬಾ ಖುಷಿ ಆಗತ್ತೆ. ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಬರೀ ಬಾಯಿ ಮಾತಲ್ಲಿ ಕೊಚ್ಕೊಳ್ಳೋದಲ್ಲ, ಅದನ್ನು ಮಾಡಿ ತೋರಿಸೋದು ನಿಜವಾದ ಮನುಷ್ಯನ ಗುಣ, ನೀನು ಅದನ್ನು ಮಾಡಿ ತೋರಿಸ್ಬಿಟ್ಟೆ ಅಂತ ಹೇಳ್ಬಿಟ್ಟು ಹನುಮಂತಣ್ಣ ಅವರು ಹೇಳ್ತಾರೆ. ನಂದ ಅವರು, ಹನುಮಂತಣ್ಣ ಇದು ನನ್ನ ಒಬ್ಬನಿಂದ ಆಗೋ ಕೆಲಸ ಅಲ್ಲ, ನನ್ನ ಕುಟುಂಬದವರು ನನ್ನ ಜೊತೆ ಕೈ ಜೋಡಿಸಿದ್ಕೆ ಈ ರೀತಿ ಎಲ್ಲ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಂದವ್ರು ಹೇಳಿದಾಗ, ಎಲ್ಲರೂ ಹೇಳ್ತಾರೆ ಗಂಡು ಹೆಣ್ಣಿಗೆ ದೃಷ್ಟಿ ತೆಗಿಬೇಕು ಅಂತ, ಆದರೆ ನಾನು ಹೇಳ್ತಾ ಇದ್ದೀನಿ ನಿನಗೆ ದೃಷ್ಟಿನ ತೆಗಿಬೇಕು. ನನ್ನ ಹತ್ರ ಬಂದ್ಬಿಟ್ಟು ಎಷ್ಟೋ ಜನ ಹೇಳ್ತಾ ಇದ್ರು ನಂದಣ್ಣ ಮದುವೆನ ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ ಅಂತ, ನಿನಗೆ ದೃಷ್ಟಿ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಹನುಮಂತಣ್ಣ ಹೇಳಿದಾಗ ನಂದ ಅವರು ನಗ್ತಾ ಇರ್ತಾರೆ. ಆಗ ಹನುಮಂತಣ್ಣ, ನಿನ್ನ ಕನಸು ಇವತ್ತು ನನ್ಸಾಗ್ತಾ ಇದೆ, ಖುಷಿ ಆಯ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಖುಷಿ ಅಂತ ಕೇಳ್ತಾ ಇದ್ದೀರಲ್ಲ ಹನುಮಂತಣ್ಣ, ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ, ಖುಷಿಲಿ ನಾನು ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಒಳ್ಳೆ ಬೀಗರು, ಒಳ್ಳೆ ಮನೆತನ, ಒಳ್ಳೆ ಹುಡುಗಿ ಸಿಕ್ಕಿದಾಳೆ, ಇನ್ನೇನು ಬೇಕು ಹನುಮಂತಣ್ಣ.
ಚೀಟಿ ದುಡ್ಡು ಮೋಸ ಆಯಿತು ಅನ್ನೋದೊಂದು ಬಿಟ್ಟರೆ ನಾನು ಯಾವತ್ತೋ ಮಾಡಿದ್ದ ಸಹಾಯ ಇವತ್ತು ಪ್ರವಾಹದ ಥರ ನನಗೆ ಸಹಾಯ ಮಾಡ್ತಾಯಿದೆ. ನನಗೆ ಅಷ್ಟು ಸಾಕು. ನಿನಗೆ ಇನ್ನೊಂದು ವಿಷಯ ಹೇಳೋಣ, ದಿನ ದಿನ ಹೋದಂತೆ ನನ್ನ ಸಂತೋಷದ ಪಟ್ಟಿ ಉದ್ದ ಆಗ್ತಾ ಇದೆ ಹನುಮಂತಣ್ಣ ಅಂತ ಹೇಳ್ಬಿಟ್ಟು ನಂದವ್ರು ಹೇಳ್ತಾ ಇರಬೇಕಾದ್ರೆ ಗಿರ್ಜಾ ಅವ್ರು ಬರ್ತಾರೆ. ಯಾಕ್ರಿ ಕಣ್ಣಲ್ಲಿ ನೀರು, ಏನಾಯಿತು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಏನಿಲ್ಲ ಗಿರ್ಜಾ ಅಂತ ಹೇಳ್ಬಿಟ್ಟು ನಂದವ್ರು ಹೇಳಿದಾಗ ಗಿರ್ಜಾ ಅವರು, ಇಲ್ಲ ನಾನು ನೋಡ್ತಾ ಇದ್ದೀನಿ, ನೀವು ಅಳ್ತಾ ಇದ್ದೀರಾ, ಏನಾಯಿತು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ನಂದವರು ಏನೂ ಆಗಿಲ್ಲ ಅಂತ ಹೇಳ್ತಾರೆ. ಆಗ ಹನುಮಂತಣ್ಣ ಅವರು, ಗಿರ್ಜಾ, ನಂದನ ಕಣ್ಣಲ್ಲಿ ಬರ್ತಾ ಇರೋದು ದುಃಖದ ಕಣ್ಣೀರಲ್ಲ, ನನ್ನ ಕನಸು ನನ್ಸಾಯಿತು ಅಂತ ಖುಷಿಗೆ ಬರ್ತಾ ಇರೋ ಕಣ್ಣೀರು, ನೀನೇನು ಯೋಚನೆ ಮಾಡಬೇಡ ಅಂತ ಹನುಮಂತಣ್ಣ ಹೇಳಿದಾಗ ಗಿರ್ಜಾ ಅವ್ರಿಗೂ ಕೂಡ ತುಂಬ ಖುಷಿಯಾಗತ್ತೆ. ಗಿರ್ಜಾ ಅವರು, ಓ ಅಷ್ಟೇನಾ, ನೀವು ಅಳ್ತಾ ಇರೋದನ್ನ ನೋಡಿ ಏನಾಯ್ತೋ ಏನೋ ಅಂತ ನಾನು ತುಂಬ ಗಾಬರಿ ಪಟ್ಬಿಟ್ಟಿದ್ದೆ. ಸರಿ ಕಣ್ಣೀರು ಒರೆಸ್ಕೊಳ್ಳಿ, ಬನ್ನಿ ಸ್ಟೇಜ್ ಮೇಲೆ ಹೋಗೋಣ, ಹನುಮಂತಣ್ಣ ನೀವು ಕೂಡ ಬನ್ನಿ ಅಂತ ಹೇಳ್ಬಿಟ್ಟು ಗಿರ್ಜಾ, ನಂದ ಹಾಗೆ ಹನುಮಂತಣ್ಣ ಅವರು ಸ್ಟೇಜ್ ಕಡೆ ಹೊರಡ್ತಾರೆ. ವೀಣಾ ಅವರು, ಅಣ್ಣ ಅದಕ್ಕೆ ಹಾರ ಬದಲಾಯಿಸ್ಕೊಳ್ಬೋದಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹ್ಞೂ ಅಂತ ಹೇಳಿದಾಗ ಸರಿ ಅಂತ ಹೇಳ್ಬಿಟ್ಟು ಹಾರ ಬದಲಾಯಿಸೋದಕ್ಕೆ ಅಂತ ಎಲ್ಲ ತಯಾರಿ ಮಾಡ್ತಾ ಇರ್ತಾರೆ. ಮಾಧವ ಅವರು ಪ್ರಿಯಾ ಅವ್ರನ್ನ ನೋಡ್ತಾ ಇರಬೇಕಾದ್ರೆ ಗೌರಿ ಅವರು, ಅಣ್ಣ ಅದಕ್ಕೆ ನೋಡಿವಿಂತೆ ನಮ್ಮನ್ನು ಸ್ವಲ್ಪ ನೋಡೋ ಅಂತ ಹೇಳ್ತಾರೆ. ಆಗ ಚಿನ್ಮಯಿಯವರು, ಅಯ್ಯೋ ಮಾಧವಣ್ಣ ಬರೀ ಅದಕ್ಕೆ ಮಾತ್ರನೇ ಕಣೆ ನೋಡೋದು ಅಂತ ಹೇಳ್ತಾ ಇರಬೇಕಾದ್ರೆ ಸುಂದ್ರ ಅವರು, ಹ್ಞೂ ಬಲಗಣ್ಣಲ್ಲಿ ಪ್ರಿಯನ್ನ ನೋಡಿ ಎಡಗಣ್ಣಲ್ಲಿ ನಮ್ಮನ್ನೆಲ್ಲ ನೋಡ್ತಾನೆ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ಮಾಧವನ ಕಾಲು ಎಳಿತಾ ಇರ್ತಾರೆ. ಆಗ ಮಾಧವ ಮತ್ತು ಪ್ರಿಯಾ ಅವರು ಹಾರನ ಬದಲಾಯಿಸ್ಕೊಳ್ತಾರೆ. ಎಲ್ಲರೂ ಸಹ ಬಂದ್ಬಿಟ್ಟು ಅವರನ್ನು ಅರಸಿ ಗಿಫ್ಟ್ಗಳನ್ನು ಕೊಟ್ಟು ಹೋಗ್ತಾ ಇರ್ತಾರೆ. ವೀಣಾ ಅವರು ಪ್ರಿಯಾ ಅವ್ರ ಹತ್ರ ಇದ್ದಂಥ ಗಿಫ್ಟ್ಗಳನ್ನೆಲ್ಲ ಇಸ್ಕೊಂಡು ಎತ್ತಿಡ್ತಾ ಇರ್ತಾರೆ. ಆಗ ಗಿರ್ಜಾ ಅವರು ನೋಡ್ತಾರೆ. ಆಗ ವೀಣಾ ಅವರು, ಅದಕ್ಕೆ ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ಇದು ಎಲ್ಲಾದರೂ ಮಿಸ್ ಆಗಿಬಿಡುತ್ತೆ ಅಂತ ಎತ್ತಿಡ್ತಾ ಇದ್ದೀನಿ. ನಮ್ಮ ಕಡೆಯವರೆಲ್ಲ ಗಿಫ್ಟ್ ಕೊಡ್ತಾ ಇಲ್ಲ, ನಿಮ್ಮ ಕಡೆಯವರು ತುಂಬ ಗಿಫ್ಟ್ಗಳನ್ನೆಲ್ಲ ಕೊಡ್ತಾ ಇದ್ದಾರೆ. ನಮ್ಮ ಕಡೆಯವರು ಈ ಪಾತ್ರೆ ಏನಾದರೂ ಕೊಟ್ಟರೆ ಟೊಳ್ಳು ಅದು ಏನು ಕೊಡಬೇಕು ಅಂತ ಎಲ್ಲ ಸೇರಿಸಿ ದುಡ್ಡು ಕೊಡ್ತಾರಂತೆ. ಆ ದುಡ್ಡನ್ನು ನಿಮ್ಮ ಕಡೆ ಕೊಡ್ತೀನಿ, ಫ್ರಿಡ್ಜೋ ವಾಷಿಂಗ್ ಮಿಷಿನೋ ಏನಾದರೂ ತೊಗೊಳ್ಳಿರಂತೆ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳಿದಾಗ, ನಮಗೆ ಉಡುಗೊರೆ ಮುಖ್ಯ ಅಲ್ಲ, ಅವರು ನಮ್ಮ ಮಕ್ಕಳಿಗೆ ಆಶೀರ್ವಾದ ಮಾಡಬೇಕು, ಅದೇ ಮುಖ್ಯ ಅಂತ ಹೇಳ್ಬಿಟ್ಟು ಗಿರ್ಜಾ ಹೇಳ್ತಾರೆ. ಪ್ರಿಯಾ ಅವ್ರ ಮುಖ ಎಲ್ಲ ತುಂಬ ಬೆವರ್ತಾ ಇರುತ್ತೆ. ಅವರು ತುಂಬ ಸೆಕೆಯಿಂದ ಒದ್ದಾಡ್ತಾ ಇರ್ತಾರೆ. ಅದನ್ನು ಗಮನಿಸಿದಂಥ ಮಾಧವ ಅವರು ತಮ್ಮ ಜೇಬಲ್ಲಿದ್ದ ಕರ್ಚಿಫನ್ನು ತೆಗೆದು ಪ್ರಿಯಾ ಅವ್ರ ಬೆವರನ್ನೆಲ್ಲ ಒರೆಸ್ತಾ ಇರ್ತಾರೆ. ಆಗ ಎಲ್ಲರೂ ಸಹ ಓ ಅಂತ ಕೂಗ್ತಾರೆ. ಮಾಧವ ಅವ್ರಿಗೆ ನಾಚಿಕೆ ಆಗುತ್ತೆ. ಪ್ರಿಯಾ ಅವ್ರು ಸಹ ತುಂಬ ನಾಚಿಕೆ ಪಟ್ಕೊಳ್ತಾರೆ. ಫ್ರೆಂಡ್ಸ್, ಇಲ್ಲಿಗೆ ನಂದಗೋಕುಲ ಧಾರಾವಾಹಿಯ ಮಂಗಳವಾರದ ಪೂರ್ತಿ ಸಂಚಿಕೆ ಮುಕ್ತಾಯವಾಗುತ್ತೆ. ಇದೇ ಥರ ಎಲ್ಲ ಸಂಚಿಕೆಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.